ಸಭೆಯಲ್ಲಿ ಬಂದಂಥ ವಿಷಯಗಳನ್ನ ತಮಗೆ ನಮ್ಮ ಹಕ್ಕೊತ್ತಾಯಗಳನ್ನ ಈ ಸಭೆ ಮುಖಾಂತರ ಸಲ್ಲಿಸಿ, ನಾವು ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರು ನಿರ್ಣಯಿಸಿ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಹಣಕ್ಕೆ ಏನು ನಿಗದಿತ ಹಣವನ್ನು ಕಳೆದ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು, ಇಪ್ಪತ್ತೈದರಲ್ಲಿ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಕೋಟಿ ಹಣವನ್ನ ಗ್ಯಾರಂಟಿ ಯೋಜನೆಗೆ ಬಳಸ್ತಾರೆ. ಅದನ್ನು ಬಳಸ್ಬೋದು ಒಂದೇ. ವಾಪಸ್ ಅದನ್ನ ಸರ್ಕಾರ ವಾಪಸ್ ಅದೇ ಹಣವನ್ನ ಸದರಿ ಸೇ ಅದೇ ಉಪ ಉಪಯೋಜನೆಗಳಿಗೆ ಉಪಯೋಗಿಸಬೇಕು ಅಂತಕ್ಕಂಥ ಮೊದಲನೇ ಒತ್ತಾಯ. ಎರಡನೇ ವಿಷಯ, ಈ ಬಾರಿ ಏಳನೇ ತಾರೀಕು ನಡ ನಡೀತಕ್ಕಂಥ ಬಜೆಟ್ನಲ್ಲಿ ಯಾವುದೇ ಕಾರಣಕ್ಕೂ ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿಗಳನ್ನ ಅದನ್ನ ಇದೇ ರೀತಿ ಗ್ಯಾರಂಟಿ ಹಣಕ್ಕೆ ಬಳಸ್ತಾರೆ ಅಂತಕ್ಕಂಥ ವಿಷಯಗಳು ನಮ್ಮ ಗಮನಕ್ಕೆ ಬಂದಿರೋ ಹಿನ್ನೆಲೆಯಲ್ಲಿ ಅದನ್ನ ಯಾವುದೇ ಕಾರಣಕ್ಕೂ ಅದನ್ನ ದುರುಪಯೋಗ ಆಗಬಾರ್ದು. ದಲಿತರಿಗೆ ಮೀಸಲಿಟ್ಟಂತ ಸಂವಿಧಾನದತ್ತವಾಗಿ ಕೊಟ್ಟಿರ್ತಕ್ಕಂಥ ಈ ಹಕ್ಕನ್ನ ಅದೇ ಸಮುದಾಯದ ಸರ್ವಾಂಗೀಣ ಅಭಿವೃದ್ಧಿಗೆ ಉಪಯೋಗಿಸಬೇಕು ಅನ್ನುವಂಥ ಒತ್ತಾಯವನ್ನ ಇವತ್ತು ಶ್ರೀರಾಮುಲು ಅವರ ನೇತೃತ್ವದಲ್ಲಿ ಜಿಲ್ಲಾಧ್ಯಕ್ಷರಾದ ಮಾನ್ಯ ನಿರಂಜನ್ ಅವರು, ಚಂದ್ರ ಚಂದ್ರು ಲಮಾಣಿಯವರು ಶಾಸಕರು ಮತ್ತು ಅವ್ರ ಜೊತೆನಲ್ಲಿ ನಾವೆಲ್ಲರೂ ಎಲ್ಲ ಮುಖಂಡರು ಇವತ್ತು ಭಾಗವಹಿಸಿ ಸಭೆಯನ್ನು ನಿರ್ಣಯಿಸಿದ್ವಿ. ಅದು ನಿರ್ಣಯದ ವಿಚಾರವನ್ನ ಓದ್ತೀನಿ, ಅದ್ರ ಮುಖಾಂತರ ತಾವು ಅದನ್ನ ಸರ್ಕಾರಕ್ಕೆ ಕಳಿಸು ಕಳಿಸ್ಕೊಟ್ಬಿಟ್ಟು ಮಾನ್ಯ ರಾಮುಲು ಅಣ್ಣ ತಮ್ಮ ತಲುಪಿಸ್ತಾರೆ. ಮಾನ್ಯರೇ, ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆಯ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಹೇಗಾದರೂ ಅಧಿಕಾರ ಹಿಡಿಯಲು ಐದು ಗ್ಯಾರಂಟಿಗಳನ್ನು ಘೋಷಿಸಿತು. ಅದನ್ನು ಮತದಾರರಿಗೆ ನಂಬಿಸಲು ಹರಸಾಹಸ ನಡೆಸಿ ಆಗ ಕಾಂಗ್ರೆಸ್ ಪಕ್ಷದ ಯಾವ ನಾಯಕರು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ ಎಸ್ ಸಿ ಎಸ್ ಪಿ ಮತ್ತು ಟಿ ಎಸ್ ಪಿ ಹಣ ಬಳಸುವುದಾಗಿ ಹೇಳಿರಲಿಲ್ಲ. ಆದರೆ ಮತದಾರರನ್ನು ಯಾಮಾರಿಸಿ ಚುನಾವಣೆ ಗೆದ್ದ ಕಾಂಗ್ರೆಸ್ ಪಕ್ಷ ಅಧಿಕಾರ ಹಿಡಿದ ತರುವಾಯ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಸ್ ಸಿ ಪಿಯಿಂದ ಏಳು ಸಾವಿರದ ಏಳ್ನೂರ ಹದಿಮೂರು ಪಾಯಿಂಟ್ ಒಂದು ಐದು ಸಾವಿರ ಕೋಟಿ ರೂಪಾಯಿಗಳು ಮತ್ತು ಟಿ ಎಸ್ ಪಿಯಿಂದ ಮೂರು ಸಾವಿರದ ನಾನ್ನೂರ ಮೂವತ್ತು ಪಾಯಿಂಟ್ ಎಂಬತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ಒಟ್ಟಾರೆ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ ದುರ್ಬಳಕೆ ಮಾಡಿಕೊಂಡಿದೆ. ಮೊದಲ ಸಲ ದಲಿತರ ಮೀಸಲು ನಿಧಿಗೆ ಅನೈತಿಕವಾಗಿ ಕೈ ಹಾಕುವ ಮೂಲಕ ಸಚಿವ ಸಂಪುಟ ಸಭೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಸೇರಿದಂತೆ ಕೆಲ ಸಚಿವರು ವಿರೋಧ ವ್ಯಕ್ತಪಡಿಸಿದ್ದರು ಎನ್ನುವಂಥ ಅಂಶವನ್ನು ತಿಳಿಸಿದೆ.
ಅಲ್ಲಿ ಎಂಟು ಗಂಟೆಗೆ ಬಿಟ್ಟು
ಆದರೆ ಕೆಲವೇ ತಿಂಗಳಲ್ಲಿ ಸರ್ಕಾರ ಸಂವೇದನೆ ಕಳೆದುಕೊಂಡು ಇಂಥ ಸ್ಥಿತಿಯನ್ನು ತಲುಪಿಸಿದೆ. ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಹಣದಿಂದ ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತು ಕೋಟಿ ರೂಪಾಯಿಗಳು ಮತ್ತು ಟಿ ಎಸ್ ಪಿ ನಿಧಿಯಿಂದ ನಾಲ್ಕು ಸಾವಿರದ ಮುನ್ನೂರ ಎರಡು ಸಾವಿರ ಕೋಟಿ ರೂಪಾಯಿಗಳು, ಒಟ್ಟಾರೆ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಅನುಷ್ಠಾನಕ್ಕೆ ದುರ್ಬಳಕೆ ಮಾಡಿಕೊಂಡಿದೆ.
ಹೌದಾ? ಮೊದಲು
ಆದರೆ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಲ್ಲಿ ಕೇವಲ ಪರಿಶಿಷ್ಟ ಜಾತಿ ಪಂಗಡವರು ಮಾತ್ರ ಇಲ್ಲ, ಎಲ್ಲ ವರ್ಗದವರು ಈ ಒಂದು ಕುಟುಂಬದಲ್ಲಿ ಇದ್ದಾರೆ. ಉಳಿದವರಿಗೆಲ್ಲ ಸರ್ಕಾರ ತನ್ನ ಖಜಾನೆಯಿಂದ ಹಣ ಕೊಡುತ್ತದೆ. ಆದರೆ ಎಸ್ ಸಿ ಎಸ್ ಟಿ ಮಂದಿಗೆ ದಲಿತರ ಮೀಸಲು ನಿಧಿಗೆ ಕನ್ನ ಹಾಕುತ್ತಿದೆ ಎಂದರೆ ಇದನ್ನು ಸಾಮಾಜಿಕ ನ್ಯಾಯ ಎನ್ನಲು ಹೇಗೆ ಸಾಧ್ಯ?
ಫೋನ್ ಮಾಡಿ ಹೇಳ್ಬೇಕು ಏನಾರ.
ಅಲ್ಪಸಂಖ್ಯಾತರಿಗೆಂದೇ ಬಜೆಟ್ಟಿನಲ್ಲಿ ಪ್ರತ್ಯೇಕ ಸಾವಿರಾರು ಕೋಟಿ ರೂಪಾಯಿ ತೆಗೆದಿರಿಸಲಾಗಿದೆ. ಆದರೆ ಸರ್ಕಾರ ಗ್ಯಾರಂಟಿ ಯೋಜನೆ ಅನುಷ್ಠಾನಕ್ಕೆ ಆ ಹಣವನ್ನು ಮುಟ್ಟುವುದಿಲ್ಲ, ಸರ್ಕಾರ ಖಜಾನೆಯಿಂದಲೇ ಹಣ ಪೂರೈಸುತ್ತಿದೆ ಎಂದರೆ ಈ ಸರ್ಕಾರ ದಲಿತ ದ್ರೋಹಿ ಅಲ್ಲವೇ ಎನ್ನುವಂಥ ಪ್ರಶ್ನೆ ಕಾಡುತ್ತದೆ. ವಾಸ್ತವದಲ್ಲಿ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ವರ್ಗದ ವಿಶೇಷ ಘಟಕ ಯೋಜನೆಯ ಮೂಲ ಉದ್ದೇಶವಾದರೆ ಏನು? ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಸಬಲೀಕರಣ, ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆಯ ಮೂಲಕ ಪ್ರತಿ ವ್ಯಕ್ತಿ ಕುಟುಂಬವನ್ನು ಸಶಕ್ತಗೊಳಿಸುವುದು, ದಲಿತರ ಕೇರಿ ಕಾಲೋನಿಗಳಿಗೆ, ಆದಿವಾಸಿ ಹಾಡಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು, ಭೂ ಒಡೆತನ, ಭೂಮಿಗೆ ನೀರು, ಸ್ವಉದ್ಯೋಗ, ಸ್ವಂತ ವಾಹನ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ, ವಸತಿ ಶಾಲೆ, ಹಾಸ್ಟೆಲ್ ನಿರ್ಮಾಣ ಇತ್ಯಾದಿ. ಆದರೆ ಈಗ ಯಾವುದೇ ನೀತಿ ನಿಯಮ ಇಲ್ಲದೆ, ಪೂರ್ವ ಯೋಜನೆ ಇಲ್ಲದೆ ಇದ್ದ ಬದ್ದವರಿಗೆಲ್ಲ ಗ್ಯಾರಂಟಿಗಳನ್ನು ಘೋಷಿಸಿ ತನ್ನ ಕೈಗೆ ತಾನೇ ಹಗ್ಗ ಕಟ್ಟಿಕೊಂಡು ಸರ್ಕಾರ ದಲಿತರ ಮೀಸಲು ನಿಧಿಯನ್ನು ದುರ್ಬಳಕೆ ಮಾಡಿಕೊಂಡಿದೆ. ಎಸ್ ಸಿ ಎಸ್ ಟಿ ಸಮುದಾಯಗಳ ಎಲ್ಲ ಅಭಿವೃದ್ಧಿ ನಿಗಮಗಳು ಈ ನಿಗಮದ ಸರ್ಕಾರದ ಹಣಕಾಸಿನ ನೆರವಿಲ್ಲದೆ ಸೊರಗಿವೆ. ಯಾವ ನಿಗಮದಲ್ಲಿಯೂ ಯಾವ ಯೋಜನೆ ಜಾರಿಯಾಗುತ್ತಿಲ್ಲ. ಸಾರಿಗೆ ಸಂಬಳಕ್ಕೂ ಕೂಡ ಕಾಸಿಲ್ಲದೆ ದಿವಾಳಿ ಸ್ಥಿತಿಯನ್ನು ತಲುಪಿದೆ. ಹಣ ವರ್ಗಾವಣೆಗೆ ಅವಕಾಶ ಇಲ್ಲದಂತೆ ಸೆವೆನ್ ಡಿ ರದ್ದು ಮಾಡಿದ್ದು ತಾನೇ ಎಂದು ಬೆನ್ನು ತಟ್ಟಿಕೊಳ್ಳುತ್ತಿರುವ ಸರ್ಕಾರ ಈಗ ಈ ಸೆವೆನ್ ಸಿ ಕಾಯ್ದೆಯನ್ನು ರದ್ದು ಮಾಡಿಲ್ಲ ಎಂದು ಪಿಸುಗುಡುತ್ತಿದೆ. ಏ ಸೆವೆನ್ ಸಿ ರದ್ದು ಮಾಡಿ ದಲಿತರ ಆದಿವಾಸಿಗಳ ಮೀಸಲು ಹಣ ಪೂರ್ತಿಯಾಗಿ ಅವರಿಗೆ ಸಲ್ಲುವಂತೆ ಮಾಡಿ, ಇದು ನಮ್ಮ ಭಾರತೀಯ ಜನತಾ ಪಕ್ಷದ ಆಗ್ರಹವಾಗಿದೆ. ಆದರೆ ಸರ್ಕಾರ ಈಗ ಏಳನೇ ತಾರೀಕು, ಮುಂದಿನ ಮಾರ್ಚ್ ಏಳನೇ ತಾರೀಕು ನಡೆಯಲಿರುವ ಬಜೆಟ್ನಲ್ಲಿ ಹದಿನಾಲ್ಕು ಸಾವಿರದ ನಾನ್ನೂರ ಎಂಬತ್ತಾರು ಪಾಯಿಂಟ್ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ದುರ್ಬಳಕೆ ದುರ್ಬಳಕೆ ಮಾಡಲು ಹೊಂಚು ಹಾಕಿದೆ. ಈಗಾಗಲೇ ತನ್ನ ಐದು ಗ್ಯಾರಂಟಿಗಳಿಗೆ ಸಂಬಂಧಿಸಿದಂತೆ ದಲಿತರ ಮೀಸಲು ನಿಧಿಗೆ ಕನ್ನ ಹಾಕಲು ಪ್ರಸ್ತಾವನೆ ಸಿದ್ಧಪಡಿಸಿದೆ. ಕಾಂಗ್ರೆಸ್ ಸರ್ಕಾರದ ಈ ಬೇಜವಾಬ್ದಾರಿ, ದಲಿತ ವಿರೋಧ ನೀತಿ ಅನ್ನ ಈ ವಿಚಾರವನ್ನು ನಾವು ಒಪ್ಪದೆ ಸದನದ ಹೊರಗೆ ಮತ್ತು ಒಳಗೆ ನಾವು ಗಂಭೀರ ಹೋರಾಟ ಮಾಡುತ್ತೇವೆ. ಅದಕ್ಕಾಗಿ ಜನಾಂದೋಲನ ಪ್ರತಿ ಪ್ರತಿ ಜಿಲ್ಲೆ ತಾಲೂಕಿನಲ್ಲಿ ಪ್ರತಿಭಟನೆ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ನಾವು ಚಾಮರಾಜನಗರದ ಜಿಲ್ಲಾ ಬಿಜೆಪಿ ಕಚೇರಿಯ ಮುಖಾಂತರ ಜಿಲ್ಲಾ ಅಧ್ಯಕ್ಷರು ಮತ್ತು ಮಾನ್ಯ ನೇತೃತ್ವ ವಹಿಸಿರ್ತಕ್ಕಂಥ ಶ್ರೀ ರಾಮುಲು ಅವರು ಮತ್ತು ಇಡೀ ತಂಡದ ಮುಖಾಂತರ ಸರ್ಕಾರ ತುಳಿಯುತ್ತಿರುವ ಅನೈತಿಕ ದಾರಿಯಿಂದ ಹಿಂದೆ ಸರಿಯಲಿ, ಇದು ನಮ್ಮ ಹಕ್ಕೊತ್ತಾಯ ಅಂತೇಳಿ ಈ ಒಂದು ಮನವಿಯನ್ನು ತಮಗೆ ಸಲ್ಲಿಸ್ತೇನೆ.